ಸುವರ್ಣ ಟಿವಿ ಸುಳ್ಳ ಪಬ್ಲಿಕ್ ಟಿವಿ ಸುಳ್ಳ ಎಲ್ಲ ಟಿವಿಗಳು ಎಷ್ಟು ಮಂದಿ ಎರಡೇ ರೊಕ್ಕ ತಿಂತಾರ ಎರಡೇ ಚಪ್ಪಲ್ ಲೆಕ್ಕ ಅವ್ರ ಇವ್ರು ಎರಡೇ ಚೀಲಗಳು ಇವ್ರು ಮತ್ತೆ ನಮ್ಗೆ ಸಾವಿರ ಹಿಡಿದು ಚಿತ್ತಿಲಿ ಹಾಕ್ತೇವೆ ಯಾಕೆ ಹೋರಾಟ ಮಾಡೋರು ರಕ್ಷಣೆ ಕೊಡೋದಲ್ಲ ಟಿವಿದವ್ರು ಅಲ್ಲಪ್ಪ ಮಂತ್ರಿ ಸುಳ್ಳಾರ್ದು ಅಡ್ಡಾರ್ದು ಹಾಕ್ತಾರೆ ಹೆಣ್ಮಕ್ಳಿಗೆ ಅನ್ಯಾಯ ಅತ್ಯಾಚಾರ ಆದ್ರೆ ಯಾಕೆ ಹಾಕೋದಲ್ಲ ಹೆಣ್ಮಕ್ಳು ಸಾಯ್ಬೇಕಾ ಭೂಮಿ ಮೇಲೆ ಎಂಟು ತಿಂಗಳಾದ ಹೆಣ್ಮಕ್ಳು ಸಾಯ್ಬೇಕು ಬಂದಿರ್ತಾನಂತ ಹೇಳೋದು ಬಡವರಿನೇ ಇಲ್ಲ ಈ ಗಿರೀಶ್ ಮಟ್ಟ ಒಂದೊಂದ್ ಸಾವಿರ ಹಿಡಿಬೇಕಂತ ನೋಡವ ಹೆಗಡೆ ಅದಕ್ಕೆ ಇವ್ರು ಸುಳ್ಳು ಕೊಟ್ಟು ಅವ್ರ ಒಂದಿಷ್ಟ್ ಮಟ್ಟ ಟಿವಿ ದೊಡ್ಡದಾರ ಈ ಸುಳ್ಳು ಕೊಟ್ಟು ಟಿವಿಗೆ ನಾವೇ ಕೋಟೆಗೆ ಹೋಗ್ತೇವೆ ಇವ್ರ ನಾವ್ ಒದ್ದು ಒಳಗ ಹಾಕಿರ್ತೇವೆ ಯಾರ ಧರ್ಮಲ್ಲಿ ಟಿವಿ ನಡೆಸ್ತೀರಿ ಅವ್ರ ಪರವಾಗಿ ನಾವು ಇವತ್ತು ಇರ್ತೀವಿ ಪತ್ರ ಇದು ಕರ್ನಾಟಕದಾಗ ಒಂದು ಜಾಹೀರ್ ಆಗ್ಬೇಕು ಸುಳ್ಳಿ ಹೇಳಪ್ಪಗ ಹುಟ್ಟಿಲ್ಲ ಹೆಗಡೆಗ ಹುಟ್ಟೆ ನಾವು ಗೊತ್ತಿಲ್ಲ ನಮ್ಮ ಸಿಟ್ಟು ಬಂದದ ಎಷ್ಟು ಮಂದಿ ಹೆಣ್ಮಕ್ಳಿಗೆ ಅನ್ಯಾಯ ಹಾಂ ಗೌರಿ ಲಂಕೆ ಸಿಗಾಯ್ತು ಎಟ್ಟು ಕರೆ ಹೇಳಿ ಹೆಂಗ್ ಸರಿ ಸಾಯ್ ಬಿಡ್ತಾರೆ ಹೋರಾಟ ಮಾಡೋರು ಸಾಯ್ ಬಿಡ್ತಾರೆ ಯಾಕೆ ಹೆಸರಿ ಡ್ಯಾ ಇಲ್ಲ ಹೆಣ್ಸರಿ ಮರೆಯೋದಿಲ್ಲ ಕರ್ನಾಟಕದಾಗ ಇದು ಎಂಥ ಹೊಲಸು ಸರ್ಕಾರ ಅದ ಈ ಸಿದ್ಧರಾಬಯ್ಯ ಸರ್ಕಾರ ನೋಡಿ ನಮ್ಗೆ ಭಾಳ ಒಂಥರ ಹೊಟ್ಟೆ ಬೆಂಕಿ ಬಿದ್ದಂಗೆ ಆಗ್ಯದ ಜಗಳ ರೀ ಜಗಳ ಮಾಡಲಿಲ್ಲ ರೀ ಹೇಳಿದೀನ್ರಿ ನಾ ಯಾರ್ಯಾರು ಸುಳಿ ಹೇಳ್ತೀರಿ ಧರ್ಮಸ್ಥಳ ಅದನು ಚಪ್ಪಲ್ ಲೆಕ್ಕದಂಗೆ ಅಂತ ಕೇಳ್ಬಿಟ್ಟೀನಿ ಸುಳಿ ಅದವ್ರು ಅದಾರಲ್ಲ ರೀ ಅಜ್ಜಿ ತಣ್ಣ ಮಕ್ಕ ಪಬ್ಲಿಕ್ ಟಿವಿ ಅದಾರ ಮತ್ತು ಇನ್ನೊಂದು ಸುವರ್ಣ ಅದ ಐತಿ ಮತ್ತ ಇನ್ನ ಯಾವ ಯಾವ ಯಾವನು ರಾಕೇಶ್ ಎತ್ತದ ಸುಳ್ಳು ಹೇಳುದು ಎಲ್ಲ ಎಲ್ಲ ಸುಳ್ಳು ಬರುಡಿಗೆ ನೋಡ್ರಿ ಇಲ್ಲೋಡ್ರಿ ಇಲ್ಲ ನೋಡ್ರಿ ಈಗ ಬುರುಡೇಗೆ ಹಂಗ ನಾವೆಲ್ಲ ಕಾಮೆಂಟ್ ಕೊಟ್ಟವ್ರಗೆ ಹಂಗ ನಾವೆಲ್ಲ ನ್ಯಾಯ ಹೇಳೋರು ಬುರ್ಡೇಗೆ ಹಂಗ ನಾವ್ ಎಸ್ ಐ ಟಿ ಕಂಪ್ಲೇಂಟ್ ಕೊಟ್ಟವ್ರಗೆ ಇವ್ರು ಇವ್ರ ಯಂಗ ಇವ್ರು ಲಂಚದಗೆ ಹಂಗ ಲಂಚ ತಿನ್ನು ಹಾ ನ್ಯಾಯವಾಗಿ ಸತ್ಯವಾಗಿ ಇದ್ದದ್ದು ಹೇಳಬೇಕು ಹೋರಾಟ ಮಾಡೋರಿಗೆ ಬೆಂಬಲ ಕೊಡ್ಬೇಕು ಹೋರಾಟ ಮಾಡೋರ್ನೇ ನೆಲಕ್ಕೆ ಬಿಡದ್ರ ನಮ್ ದೇಶದಾಗ ಹೋರಾಟ ಯಾರು ಮಾಡ್ಬೇಕು ಯಾರು ಬರ್ಬೇಕು ಹಿಂದ್ ಬೆಂಬಲ ಕೊಡಾಕ ನಾಳೆ ನಿಮ್ಗೂ ಬರ್ತದಿದ್ ಗೊತ್ತ ಸತ್ಯ ಏನಲ್ಲಕ್ಕೇನು ಎಷ್ಟು ಮಂದಿ ಹೆಣ್ಮಕ್ಳು ಸತ್ತಾರ ಸಿ ಬಿ ಐದವ್ರಿಗೆ ಗೊತ್ತದ ಅಲ್ಲಿರೋ ಜನರಿಗೆ ಗೊತ್ತದ ನಿಮ್ಗೂ ಗೊತ್ತದ ನಮಗೂ ಗೊತ್ತದ ಈಗ ಎಡದಂದ್ರ ನಾಳಿಗೆ ಈಗ ನಾನು ಹೋಗಾಗ ದಾರ ಸಹ ನೀವ್ ಯಾರು ಕೇಳುದಿಲ್ಲ ನಾ ಹೇಳುದ ನಿಮಗೆಲ್ಲರಿಗೆ ಗೊತ್ತೇನು ಏನಾಗೋದಿಲ್ಲ ಆ ಧರ್ಮಸ್ಥಳ ಹೆಗಡೆ ಅನ್ ಮನ್ಯಾಗ ಜೀವದಾನ ಯಾಕೆ ಕೇಳಿದ್ರು ಜೀವದಾನ ಯಾಕೆ ಕೇಳಿದ್ರು ಅವ್ರೇ ಆರೋಪಿ ಅವ್ರನ್ನ ಯಾಕೆ ಹಿಡಿಯಲ್ರಿ ಇವ್ರು ಅವ್ರನ್ನ ಜೈಲಿಗೆ ಹೋಗಲ್ರು ಅವ್ರ ಯಾಕೆ ಹಿಡ್ಕೊಂಡು ಹೋಗಲ್ರು ಹಾ ಒಂದು ಬಡವನ ಹೊಡಿತಾರಪ್ಪ ಏನಾರ ತುಡುಗು ಮಾಡಿರಿ ಅಳದಾಡಿ ಪೊಲೀಸರು ಇವ್ರನ್ನೇ ಹಾಕ್ಬಿಟ್ಟಾರ ಹಾಂ ಇಷ್ಟೆಲ್ಲ ಘಟನೆಗಳಾಗಿ ಇವ್ರನ್ನೇ ಬಿಟ್ಟಾರ ಒಂದು ಲಕ್ಷ ಹೆಣ ಸಾಯ್ತವ ಒಂದು ಲಕ್ಷ ಅವ್ರ ಅಪ್ಪು ನೆಡ್ದು ಅತ್ಯಾಚಾರಿ ಹಾಂ ಧರ್ಮಸ್ಥಳ ಹೆಗಡೆನ ಅಪ್ಪು ಹಿಡ್ಕೊಂಡು ಅತ್ಯಾಚಾರಿ ಅದ ಅವನು ಅವನೇ ಇದಾನ ಅವ ಮಳ್ಳಿ ಮಳ್ಳಿ ಅಂದ್ರೆ ಮೂರು ಮನ್ಸಕ್ಕೆ ಮೂರು ಕಾಲ ಇನ್ನೊಂದು ಅತನ ಅವನು ಬೆಕ್ಕನೇ ಇದ್ದಾನೆ ಹೋಸರು ಅವರೇ ಇದ್ದಾರ ಹೆಣ್ಮಕ್ಳು ಅಮಾಯಕರು ಧರ್ಮಸ್ಥಳ ದೊಡ್ಡ ದೇವಸ್ಥಾನಕ್ಕೆ ಹೋಗೋರು ಬರೋರು ಎಷ್ಟು ಭಯಾನಕ್ಕೆ ಹಕ್ಕದ್ಲಿ ಹೇಳ್ರಿ ಹಾಂ ಒಂಟಿ ಹೆಣ್ಮಕ್ಳು ಹೋದ್ರೆ ಗಸಗನೆ ಹೊತ್ಕೊಂಡು ಹೋಗ್ಬಿಡ್ತಾರಂತೆ ಎಲ್ಲರೂ ಹೇಳ್ಯಾರ ಆದ್ರೆ ನಮ್ಮ ಹೆಸರು ಹೇಳ್ಬೇಡ್ರಿ ಯಾವ ಆ ಇಷ್ಟು ಅಂಜಾರ ಅಲ್ಲಿ ಮಂದಿ ನಾವು ಅಂಜಿದ್ದೇವೆ ಎಸ್ ಐ ಟಿ ಆಫೀಸಿಗೆ ಹೋಗಿ ಬರ್ಬೇಕಾರೆ ಬರುವಾಗ ನಮ್ಮ ಊರು ಮುಟ್ತೇವೆ ಇಲ್ಲ ನಂಗೆ ಆಗಿತ್ತು ಅವ್ರ ಹೆಸರು ಹೇಳಿರು ಒಂದು ಆಟೋದವ್ರು ಬರದಿಲ್ಲ ಒಬ್ರು ಯಾರು ತೋರ್ಸಂಗಿಲ್ಲ ಏ ಒಂದು ಪೊಲೀಸ್ ಸ್ಟೇಷನ್ ತೋರ್ಸೋದಿಲ್ಲ ಅವ್ರ ಹೆಸರು ಹೇಳಿದ್ರು ಇಷ್ಟು ಭಯಾನಕ್ ನೋಡ್ರಿ ಅಲ್ಲಿ